ನಮಗ ಹೌದಲ್ಲ?
ಏ ಹುಲಿ ಹುಲಿ.
ಇವ
ಹಾ, ನಮ್ಮ ಹುಲಿ ಅದ.
ಮೀಸಿನೇ ಇಲ್ಲಲ್ಲ ಉದ್ದನು, ಆ ಹಲ್ಲ ಇಲ್ಲಲ್ಲ, ಕ್ವಾರಿ ಅಲ್ಲ.
ಯಾಕ? ಹಾ, ನೀವ್ ಹಿಂಗ ಅಂತಿರತ್ತ ನಮ್ಮ ಅಪ್ಪನ ಜೋಡ್ ಮಾಡ್ಕೊಂಡ್ ಕರ್ಕೊಂಡ್ ಬಂದಿನ್ನ.
ನಿಮ್ಮ ಪುಲಿ ಅಲ್ಲಿ ನಿಮ್ಮ.
ಹಾ, ಮತ್ತ
ಹ್ಮ್ ಅಪ್ಪಿ ರೊಕ್ಕ ಕೊಟ್ಟು ಕರೆಸ್ತೇವ್ ನಾ, ನೀ ತಂಡ ಐತೆ ಅಂತ ಇದ್ರಾಗ ಬೆಚ್ಚಗಾಬೇಡ. ಎರಡು ಚಂದ ಬಂದ ನೋಡು ಮಗಳಂತ. ಲವ್ ಮಾಡ್ದಲ್ಲೇ ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿಂತೀನಿ ನಾ ಟ್ರೆಂಡಿಂಗ್ ಸ್ಟಾರ್ ಆಗಿ.
ಅಂದ್ರ ನಮ್ಮಿಂದ ಉದ್ಧಾರ ಆಗಿ ಏನಂಗಾತ?
ತಾಯಿ ಏನಾರ ಹೇಳ, ನೀವು ಮಾಡು ಹಲಕಟ್ಗಿರಿ ಮೋಸದ ಯಾವರ್ಕ ಇವತ್ತು ಬಸನಾಥ ನಾನಾತ ಇಲ್ಲಿ ಬಂದ್ ನಿಂತೀವಿ ನಾವು ಇವತ್ತ.
ಅಂದ್ರ ಒಂದ್ ಸ್ಟೇಜ್ ಮ್ಯಾಗ ನಿಂತಿರ್ ನೀವು, ಯಾಕಂದ್ರ ನಮ್ಮಿಂದ ಒಂಥರ ಅಲ್ಲ ಒಂದ್ ಲೆವೆಲ್ಗೆ ಹೋಗಿರ ನಂಗಾತ. ನಮ್ ಹೆಸರು ಹೇಳ್ರಲ್ಲ.
ಕೈ ಎತ್ತಿ ಎತ್ತಿ ಮಾತಾಡ್ಬೇಡ, ನಾ ಎತ್ತಕತ್ತಿ ಅಂದ್ರೆ ಹರದ ಹನ್ನೆರಡಕ್ಕೈತಿ ಮತ್ತ.
ಹೌದು, ನಾವು ದಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲ್ಲ, ನಾವು ನಿಮಗ್ ಹೆದ್ರ ಮಾತೆ.
ನೀವ್ ಎದ್ರ ಕಮ್ಮದಿರಿ?
ನಾವ್ ಎದ್ರ ಕಮ್ಮಿ ಇದೀವಿ ಹೇಳ್ರಿ ನೋಡೋಣ.
ಯಾವ ಮಗ ಗೊತ್ತೈತಿ?
ಗಾಡಿ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಆಟೋ ಹೊಡಿತೀವಿ, ಆಟೋ ಆಟೋ ಹಾ ಆಟೋ ಹೊಡಿತೀವಿ, ಬಸ್ ಹೊಡಿತೀವಿ,
ಗಾಡಿ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಆ ಆಟೋ ಹಾ ಹಾ ಎತ್ತಿತ್ಲಾಗ ಎಣ್ಣೆ ಹೊಡಿತೀರಿ.
ಮತ್ತೇನ?
ಕರೆನಾನ ಇವ್ರು ಎಣ್ಣೆ ಹೊಡ್ಯಕ್ ಚಾಲು ಮಾಡಿ ನೀವು ನಾವು ನೂರ ಇಪ್ಪತ್ತು ರೂಪಾಯಿ ಇದ್ದ ಬೀರ್ ಏಳ್ನೂರ ಮೂವತ್ತು ರೂಪಾಯಿ ಆಗೈತಿ ಈಗ.
ಏ ಇಲ್ಲಪ್ಪ, ಇಲ್ಲ, ನಾವ್ ಆತರ ಎಲ್ಲ ಮಾಡಂಗಿಲ್ಲ. ಒಂದ್ ಬಾ ಡೀಸೆಂಟ್ ಹೆಣ್ಮಕ್ಳು ನಾವು, ಆತರ ಎಲ್ಲ ಮಾಡಂಗಿಲ್ಲ.
ನೋಡಕಾಟ ಆಕಳ ಮಾರಿ ಒಳಗ್ ಬರೇ ಕತ್ತಿ ವಾತನ ಇವ.
ಆ ಸಾಧ್ಯನೇ ಇಲ್ಲ ಅದು.
ಅದಕ್ಕ ನಾನು ನಮ್ಮ ಹುಡುಗರಿಗೆ ಹೇಳ್ತಿರ್ತೀನಿ, ಜೀವ ಬ್ಯಾಸ ಆದ್ರ ಕಾಡಲ್ಲಿರೋ ಹುಲಿ ಬೇಕಾರ ನಮ್ಮ ಅನುಗುಳ್ರಿ, ಈ ಮೇಕಪ್ ಹಚ್ಚೋ ಹುಡುಗ್ಯಾರನ್ನ ಯಾವತ್ತು ನಂಬಲ್ರಿ ಅಂತ.
ಏನಂತ? ಹಾ, ನಮ್ರಿ ನಮ್ದು ಒರಿಜಿನಲ್ ಬ್ಯೂಟಿ ಅಮ್ಮ, ಆತರ ಎಲ್ಲ ಮಾಡಂಗಿಲ್ಲ.
ಹೌದವ, ಎರಡ್ ಲೀಟರ್ ಮಿನರಲ್ ವಾಟರ್ ತೊಗೊಂಡು ಮಾತ್ ಸ್ವಚ್ಛಗ ಮಗ ತೊಳೆದ್ರ ಗೊತ್ತಾಕೈತಿ ನಿನ್ ಹಕ್ಕಿಕತ್ತ ಏನು ಅನ್ನೋದು. ಈ ಲೈಟ್ ಅದಾವಂತ ಚಂದ ಕಾಣಕತ್ತೀರಿ ನಿಮ್ಮ ಅವ್ರು, ನೀವು ಒಟ್ರು ನೀವು ಇಲ್ಲಿ ಏನದಿರಿ ನೋಡಿ, ನೀವು ಇಕ್ಕೆ ಬಿಕ್ಕಿ ಯಾಕೆಲ್ವಲ್ಲ ಹೊರಗ ಬಾ ಶೆಟ್ಟಿಗೆ ಹಾಲ್ ನನ್ನ ಮಾವನು ಕೂಡ.
ನೀವೇನ್ ಕಮ್ಮಿ, ನಾವ್ ಬರ್ತೀವ ಅಂತ ಹೇಳಕ್ಕೆ ಅಗ್ದಿ ಪ್ಯಾಂಟ್ ಶರ್ಟ್, ಅಗ್ದಿ ಹೊಸ ಹೊಸ ಡ್ರೆಸ್, ಬೈಕ್.
ಏ ಕಿಸಬಾಯಿ ನೀ ಬರ್ತಿ ಅಂತ ಅಲ್ಲದ, ನನಗ ಜನ್ಮ ಕೊಟ್ಟ ಅವು ಅಪ್ಪ ಬಡತನ ಇದ್ರು ಚಿಂತಿಲ್ಲ, ದುಡ್ಕೊಂಡ್ ತಿಂದ್ರು ಚಿಂತಿಲ್ಲ, ನನ್ನ ಮಗ ಊರಾಗ ರಾಜನಂಗ ಮೆರಿಲಿ, ಸರ್ಕದ್ಯಾರ ಮಕ್ಕಳ ಮುಂದೆ ನನ್ನ ಮಗನ ಮರ್ಯಾದೆ ಕಮ್ಮಿ ಆಗಬಾರ್ದು ಅನ್ನಕ ಹಡದ ತಂದೆ ತಾಯಿ ರಾತ್ರಿ ಹಗಲಿ ದುಡಿದ್ರ ಕೊಟ್ಟ ಅರಿವೆ ಹಾಕೊಂಡು ಊರಾಗ ಅಡ್ಡಾಡಿ ಮೆರ್ಯಾಕತ್ತೀವಿ ನಾವಿನಹ.
ಹಾ, ಮತ್ತೆ
ನಿನ್ನಂತ ಬುಬ್ಬಿನ್ಯಾರ ನೋಡ್ತಾರಂತ ತಯಾರಾಗೋ ಮಕ್ಕಳಲ್ಲ ನಾವು. ಮತ್ತ
ಅಬಾ ಬಾ ಬಾ ಬಾ, ನಿಮ್ ಕೆಲ್ಸ ಏನದ ಅದಕ್ಕೆ ಇಟ್ಟು ಲೆವೆಲ್ಗೆ ಹೋಗಿರ್ ನೀವು. ಹಂಡ್ರೆಡ್ ಹಂಡ್ರೆಡ್ ತಗೋತೀರಿ ನೀವು ಎಲ್ಲದಕ್ಕೂ.
ಅಪ್ಪಿ ಜೀವನದಾಗ ಎಷ್ಟ್ ಮಾರ್ಕ್ಸ್ ತಗೊಂಡಿವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟ್ ಜೀವನ ಸೆಟ್ಲ್ ಮಾಡ್ಕೊಂಡೇವಿ ಅನ್ನೋದು ಮುಖ್ಯ ಆಕೈತಿ.
ಹಾ ಹಾ, ಮತ್ತೆ ಎಟ್ಟು ಮಾಡ್ಕೊಂಡ್ರಿ?
ಎಷ್ಟೋ ಜನ ಎಂ ಎ ಬಿ ಎಡ್ ಮಾಡಿ ಊರಾಗ ಎಮ್ಮೆ ಕೈ ಹಾಕ್ತಾರೆ. ನನ್ನ ನನ್ನ ಕಣ್ಣ ನನ್ನ ಕಣ್ಣೆದುರಿಗೆ ಆದಂತ ಘಟನೆಗಳು. ಅದಕ್ಕೆ ನಾವು ಒಂದು ಮಾತು ಹೇಳ್ತೀನಿ ಅನ್ಕೊಡ್ರಿ, ನೌಕರಿಗೋಸ್ಕರ ಯಾವತ್ತೂ ಓದಬೇಡ್ರಿ, ನಾಲೆಜ್ಗೋಸ್ಕರ ಸ್ಟಡಿ ಮಾಡ್ರಿ.
ಹಾ, ಏನಂತ? ಹಾ
ನೀವು ವಿದ್ಯೆ ನಂಬಿ ಬದಕವಂಗ ಒಂದದಾರಿ, ನೌಕರಿ ಹೋಗ್ಬೇಕವ ಬ್ಯಾರೆ ಏನು ಬಡಕ್ ಬರಲ್ಲ ಅವಂಗ.
ಹಾ,
ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ ಆದ್ರೆ ಈ ರಟ್ಟಿ ನಂಬಿ ಬದಕವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ, ಎಲ್ಲರ ದುಡ್ಕೊಂತಿಂದ ಬದಕ್ತಾನವ.
ಹಂಗಂತ ಹೇಳಕ್ಕೆ ಕಲಿಯೋದ್ ಬಿಟ್ರತ್ತೀನಿ, ಸಾಲಿಗೆ ಹೋಗೋದ್ ಬಿಟ್ರಿ. ಅದೇ ಹೆಣ್ಮಕ್ಳು ನೋಡ್ರ ಡಾಕ್ಟರ್ ಇಂಜಿನಿಯರ್ ಆಗಿರ್ತಾರ.
ಯಾರ
ಹಾ,
ನಿನ್ನವನ ಏಸ್ ಮನಿ ಮುರಿದಿರ್ತೀರಿ ಯಾವ ಗೊತ್ತ ಹಿಂದ.
ನಿಮ್ಮ ಸಂಬಂಧ ಎಸ್ ಎಲ್ ಸಿಯಾಗ ನಾವು ಕಾಪಿ ಹೋಗ್ಯಾಕ ಬಂದು ಕುಡ್ಡಿ ಕುಡ್ಡಿಲೆ ಬಡಗಿಲೆ ಬಡಿಸ್ಕೊಂಡು ಅದನ್ನ ಯಾವ ಹೇಳೋನು ನಾವೆಲ್ಲ.
ಆಹಾ, ಅದು ನಮ್ಮ ಶ್ರಮ. ನಾವು ಕಲ್ತು ಎಲ್ಲ ಒಂದ್ ಲೆವೆಲ್ ಹೋಗಿ ನಾವು ಕಾರ್ ತಗೊಂಡಿಮ್ಮ, ಕಾರ್ ಕಾರ್ ತಗೊಂಡಿವಿ.
ಏನೇ ಅಪ್ಪಿ ಒಂದು ಮಾತು ಹೇಳ್ತೀನಿ ಕೇಳ, ಎಲ್ಲರ ಇರ ಚಂದಿರ.
ಹಾ ಹಾ ಹ್ಮ್
ನನಗ ಬಡತನ ಐತೆ ಅಂತ ಸಿರಿವಂತನ ಮದುವೆಯಾಗ ಹೋಗಿ ಈಗ ನೀ ಹೊಳ್ಳಿ ನನಗ ಸಿರಿವಂತಿಕೆ ಬಂದೈತೆ ಅಂತ ಬಿಟ್ಟು ಬರಕ್ ತಯಾರಾದ್ರೆ ಮೆಟ್ಟ ಹರಿಯಂಗ ಹೊಡೆದ್ ಬಿಡು ಮಗನ.
ಹಾ ಆದ್ರ
ಬೇಕಾದಾಗ ಮಾವ ಇಲ್ಲೇ ಇಟ್ಟು ಬಂದಿದ್ರಲ್ಲ ಕಮಿಟ್ರಿ, ನನ್ನ ಯಾಕೆ ಕರ್ಸಿರಿ ಮಾತ್ ನೀವು?
ಅಂದ್ರ ಇವ್ ಸೈಡಿ ಸೈಡಿಗೆ ಒಂದ್ ಎರಡ್ ಎರಡ್ ಮೂರ್ ಮೂರ್ ಮೇಂಟೈನ್ ಮಾಡ್ತೀರ ನಂಗಾತ.
ಗಣಮಕ್ಕಳು ನಾವು ದಿನ ಒಂದ ಮನೆಗೆ ಎಟ್ಟಂತ ಊಟ ಮಾಡ್ತೀವ ಕಾಕ ನೀ?
ನಮ್ ಹೆಣ್ಮಕ್ಳು ಬಂದಿರಿಲ್ಲ ಎಲ್ರು, ಕೇಳ್ರಿ ಎಲ್ರು.
ಏ ಕೇಳ್ರಿ,
ಹೆಣ್ಮಕ್ಳು ಏನೇನ್ ಸೈಡ್ ಏನೇನ್ ಮಾಡ್ತಾರ ಅನ್ನೋದು ಕೇಳ್ರಿ, ಇಲ್ಲೇ ಗೊತ್ತಾಗುತ್ತ.
ನಾವು ನಿಯತ್ತದೀವು ಎಲ್ಲದ್ರಾಗು.
ಗೊತ್ತದ ನೀವು ನಿಯತ್ತಿದ್ದು, ನಾವು ಎಷ್ಟ್ ನಿಯತ್ತಾಗಿದ್ದೀವಿ ಗೊತ್ತದ. ನಾವು ಮನಸ್ಸೊಳಗ್ ಗುಡಿ ಕಟ್ಕೊಂಡಿರ್ತೀವಿ, ನಿಮ್ಮನ್ನ ಪೂಜೆ ಮಾಡ್ತಿರ್ತೀವಿ ನಾವು.
ಅದಕ್ಕ ಹಿರಿಯರು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ಊರ ಅಗಸಿ ಬಾಗ್ಲಿದ್ದಂಗಂತ.
ಆ ಏನಂತ?
ನಿನಗೆಟ್ಟು ತ್ರಾಸ ಆತ, ನೀ ಗಣಮಗ ಹೌದಲ್ಲ?
ಏ ಹುಲಿ ಹುಲಿ, ಹಾ ನಮ್ಮ ಹುಲಿ ಅದ.
ಇವ ಮೀಸಿನೇ ಇಲ್ಲಲ್ಲ ಉದ್ದನು, ಆ ಹಲ್ಲ ಇಲ್ಲಲ್ಲ, ಕ್ವಾರಿ ಅಲ್ಲ.
ಯಾಕ ಹಾ ನೀವ್ ಹಿಂಗ ಅಂತಿರತ್ತ ನಮ್ಮ ಅಪ್ಪನ ಜೋಡ್ ಮಾಡ್ಕೊಂಡ್ ಕರ್ಕೊಂಡ್ ಬಂದಿನ್ನ.
ನಿಮ್ಮ ಪುಲಿ ಅಲ್ಲಿ ನಿಮ್ಮ ಹ್ಮ್ ಅಪ್ಪಿ ರೊಕ್ಕ ಕೊಟ್ಟು ಕರೆಸ್ತೇವನ, ನೀ ತಂಡ ಐತೆ ಅಂತ ಇದ್ರಾಗ ಬೆಚ್ಚಗಾಬೇಡ.
ಹಾ ಮತ್ತ
ಎರಡು ಚಂದ ಬಂದ ನೋಡು ಮಗಳಂತ, ಹೌದಿಲ್ಲ?
ನಮ್ ಹೆಣ್ಮಕ್ಳು ಅದ್ರಿಲ್ಲ ಒಂದ್ಸಲ ಜೋರ ಚಪ್ಪಲ್ ತಟ್ರಿ ನಮ್ ಹೆಣ್ಮಕ್ಳು.
ಡೈ ಬಿಡ, ತಂಡ ಐತೆ ಅವ ಹಿಂಗ ಈಗ ಮತ್ ಚಪಾಳಿ ತಟ್ರಿ ಅಂತ.
ಇಲ್ಲಿ ಕೇಳಿಲ್ಲ, ನಮ್ ಹೆಣ್ಮಕ್ಳು ನಾ ಬರ್ತೀನಿ ಅಂತ ಹೇಳಕ್ಕೆ ಧಾರಾವಾಹಿ ಎಲ್ಲ ಬಿಟ್ಟಕ್ಕೆ ನನ್ ಮುಂದ್ ಬಂದಾರ, ನಾ ಬರ್ತೀನಿ ಅಂತ ಹೇಳಿ ಎಷ್ಟ್ ಅಭಿಮಾನ ಇಟ್ಕೊಂಡ್ರ ನೋಡ್ ಕೇಳಲ್ಲಿ.
ನೀ ಬರ್ತಿ ಅಂತ ಬಂದಿಲ್ಲ ಅವು.
ಹಾ ಮತ್ತ
ನಾ ಇನ್ನೂ ಅಲ್ಲೇ ಮನ್ಯಾಗ ಅದೀನಿ, ಅಲ್ಲೇ ಒಂದು ಮೂವತ್ತು ಮಂದಿ ಚಿಗೋಗಳು ಬಂದಾರ ಅಲ್ಲಿ.
ಅದ್ ಎಷ್ಟು ಅಂದ್ರ ಅಭಿಮಾನ ನಮ್ ಹೆಣ್ಮಕ್ಳಿಗೆ.
ಅವೇ ಕೈ ಮುಗಿದು ಕೇಳ್ಕೊಂತೀನಿ, ಮುಟ್ಟು ಮುಟ್ಟಿ ಮಾತಾಡ್ಸಬೇಡ.
ಯಾಕ ಯಾಕ ಯಾಕ
ಮೊದಲ ತಡದ ಮಳಿ ಹಿಡಿದು ಜಡಕೈತಿ ಅಂದ್ರೆ ಎಲ್ಲಿ ಪ್ರಳಯ ಆಕೈತಿ, ಎಲ್ಲಿ ಜಲ ಪ್ರಳಯ ಆಗುತ್ತೋ ಅಂತ ನಮ್ಮ ಭಯ. ನೀ ಸರಿಲೇ
ಇಲ್ಲಿ ಕೇಳಿಲ್ಲ,
ಅವನ ಕಷ್ಟ ಇಲ್ಲಿ ನೋಡಿಲಿ,
ಇಲ್ಲಿ ಕೇಳಿಲ್ಲ,
ಅವನ ಕಷ್ಟ ನಮ್ಗೆ ಅರ್ಥ ಆಗತ್ತ.
ಅವನ್ ನನಗ್ ಗೊತ್ತೈತನ.
ಅರ್ಥ ಆಗತ್ತ? ಮೋಸ್ಟ್ಲಿ ಅವ್ರ ಹುಡುಗಿ ನೆನಪಾಗತ್ತಿರ್ಬೇಕು, ಹೌದಲ್ಲ?
ಏಯ್ ಇಲ್ಲ ಹೇಳ್ಯಾರ ನನಗ, ಇಲ್ಲ ನಕ್ಕರ ಇಲ್ಲ ವಾತ್ ಬಿಡ್ತೀನಿ ನಾವು
ಹೈಟಿಗೆ
ಸುಮಾರು ಸೊಳ ಮಗ ಇರ್ಲಿ. ನಾವು ನಿಯತ್ತಿಲ್ಲ,
ಹಾ ನಿಯತ್ತಿಲ್ಲ ನಾ ಹೇಳತ್ತೀನಿಲ್ಲ.
ನಾವು ಸುಮಾರು ಅದೇವ್, ನಾವು ನಿಯತ್ತಿಲ್ಲ. ನೀವು ನಿಯತ್ತದ್ರಿಲ್ಲ, ನಾ ಕೇಳೋ ಪ್ರಶ್ನೆ ಕರೆಕ್ಟ್ ಆನ್ಸರ್ ಹೇಳ.
ಹೌದು ಅದು ಹಾ ಹೇಳ ಹೇಳ ಹೇಳ.
ಕಾಕ ನೀನ ಸಾಕ್ಷಿ ಇದಕ್ಕ?
ಹಾ ಹೇಳ.
ಮೊನ್ನೆ ಕಾರ್ ತೊಂದಿಲ್ಲ, ಎಷ್ಟ್ ಕೊಟ್ಟಿ?
ಹೌದ, ಏಳು ಲಕ್ಷ ಏಳು.
ವಾವ್, ಏಳು ಲಕ್ಷ ರೂಪಾಯಿ ಕಾರ್ ತೊಂದಳ ಅಂದ್ರೆ ಎಷ್ಟು ಮನಿ ಮುರಿದಿರ್ಬೇಕು ವಿಚಾರ ಮಾಡ್ರಿ. ನಾ
ನಾವು ನಿಯತ್ತಾಗಿ ದುಡಿದು ದುಡಿದು ತಂದಿವಿ ನಾವು.
ಅಪ್ಪಿ ನಾನು ಅದನ್ನ ಹೇಳಿನಿ, ಮೈ ಮುರಿದ್ ದುಡ್ದಿರ್ಬೇಕಂದಿನ, ನಿಮ್ ಮನಿ ಮುರಿದಿರ್ಬೇಕಂತ ಕೇಳಿಸ್ಕೊಂಡೇನ?
ಹಾ, ನಾವ್ ನಿಮ್ಮಂಗ ಬಾಡ್ಗಿಲೆ ತೊಗೊಂಬರಂಗಿಲ್ಲ. ಯಾರ್ದೋ ಬೈಕ, ಯಾರ್ದೋ ವಾಚ, ಯಾರ್ದೋ ಡ್ರೆಸ್ ನಮ್ಮ ಮುಂದ್ ಪೋಸ್ ಕೊಡಕ್ ಬಂದಿರ್ತೀರ ನೀವು.
ಅಪ್ಪಿ ಇಲ್ಲಿ ಕೇಳ, ಇದು ನಂದಲ್ಲ, ಇದು ನಂದಲ್ಲ, ಹಾಕೊಂಡಿರೋ ಪ್ಯಾಂಟು ನಂದಲ್ಲ, ಒಳಗಿರೋ ಈಸಾ ಕಂಪ್ನಿ ಚಡ್ಡಿನೂ ನಂದಲ್ಲ.
ಹಾ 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 ಹಾ
ನಾ ಓಪನ್ ರೀ, ನಾ ಎಲ್ಲ ಬಿಟ್ಟು ನಿಂತ್ಬಿಡು ಮಗನ, ಮೊದಲ ಬಾಳ ಸುಮಾರದಿನ.
ಹಾ ಹೇಳು ಹೇಳು. ಹಾ ಹೌದಾ? ಹಾ ಹೇ ಹೇಳು.
ನನ್ನ ಲವ್ ನನಗೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ ದೋಸ್ತ.
ಹಾ,
ನನ್ನ ದೋಸ್ತನ ಲವ್ ಸಕ್ಸಸ್ ಆಕೈತಂದ್ರ ನನ್ನ ಇದ್ದು ಹೊಲ ಮಾರ್ಯಾರ ಅವಂಗ ರೊಕ್ಕ ಕೊಡ್ತೀನಿ. ನನ್ನ ದೋಸ್ತ ಚಂದ ಕಾಣ್ಲಿ ಅಂತ ಹಾಕೊಂಡಂಗೆ ಬಿಚ್ಚ ಕೊಡ್ತಾರ ನಮ್ಮ ದೋಸ್ತುಗಳು. ನಂದ ಆಲಿಕೋ ಅವಂದರ ಸಕ್ಸಸ್ ಆಲಿ ಲವ್ ಅಂತ. ಅಪ್ಪಿ ನನ್ನ ಸೈಜ್ ನಿನ್ ಸೈಜ್ ಪರ್ಕ್ ಆಗತ್ತ, ಅಟ ಹೊಲಿಗೆ ಇಡಿಸ್ಕೊಡ್ತೀನಿ, ಕಟ್ ಹೋಗ್ನಿ. ಕಾರ್ ಎಷ್ಟು ಕೊಟ್ಟೆ?
ನೀವು ಏಳು ಏಳು.
ಏಳು ಲಕ್ಷ ಕೊಟ್ಟೆ.
ಹೌದು.
ಗಾಲಿ ಎಸದು
ಎಷ್ಟದವ್ರಿ? ನಾಕ್ ನಾಕ್
ಆ ಬಸಣ್ಣ ಶಾಣೆ ಆಗ್ಯಾನ. ಎಸದ ಗಾಲಿ?
ನಾಕ್ ನಾಕ್.
ಎಕ್ಸ್ಟ್ರಾ ಏನ್ ಕೊಟ್ರ?
ಹಾ, ಸ್ಟೆಪ್ನಿ.
ಎದಕ್ ಕೊಟ್ರ?
ಎದಕ್ಕಂದ್ರ ಒಂದು ದಾರಿ ಒಳಗ್ ಹೋಗಕ್ ಪಂಚರ್ ಆತಂದ್ರ ಗಾಲಿ ಗಾಲಿ.
ಏನು ಪಂಚರ್ ಆದ್ರ? ಹಾ, ಅದನ್ನ ಜೋಡಿಸ್ಕೊಂಡು ಹೊಕ್ಕಿ.
ಹಾ ಹಾ, ಅದನ್ನ ಹಾಕೊಂಡ್ಕೆ ಹೋಗ್ತೀನಿ.
ಅಣ್ಣ ವಿಚಾರ ಮಾಡ್ರಿ ಕಾಕ, ಏಳು ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿಕ್ಕಿನ ಕಾರಿನ ನಾಲ್ಕು ಗಾಲಿ ಮೇಲೆ ನಂಬಿಕಿಲ್ಲ, ಡಿಕ್ಕೆ ಸ್ಟೇಪ್ನಿ ಇಟ್ಕೊಂಡು ಅಡ್ಡಾಡ್ತಾಳಿಕಿ. ಏನು ಜೀವನ ಪರ್ಯಂತ ನಾನು ಒಬ್ಬನು ಕೂಡ ನಿಯತ್ತಾಗಿರ್ತಾಳ ಅನ್ನಕ್ಕೆ ಏನು ಗ್ಯಾರಂಟಿ ಐತಿ? ಅದಕ್ಕ ನಾವು ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ
ಸುಮ್ಮಿರ್ರಿ ಸುಮ್ಮಿರ್ರಿ, ನೀವು ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ಹುಡುಗರಲ್ಲ. ನಮ್ಮ ಮುಂದೆ ನೀನೇ ರಾಜ, ನೀನೇ ಚಿನ್ನಿ, ನೀನೇ ನನ್ ಬಂಗಾರ, ನೀನೇ ನನ್ ಜಾನ್ ಅಂತ ಹೇಳ್ತೀರಿ. ಒಳಗೊಳಗೆ ಎಸ್ ಎಸ್ ನಾನು ನಮ್ಗೆ ಕಳ್ಸೋ ಮೆಸೇಜ್ ಇನ್ನೊಬ್ರಿಗೆ ಕಳ್ಸಿರ್ತೀರಿ, ಹತ್ತು ಮಂದಿ ಕಳ್ಸಿರ್ತೀರಿ ನೀವು.
ಅಪ್ಪಿ ನಮ್ಮ ಹುಡುಗರು ಇಲ್ಲಿ ಕೇಳ ಒಂದ್ ಮಾತು, ಅಪ್ಡೇಟ್ ಆಗ್ಯಾರ ಈಗ.
ನೀವು ನಿಯತ್ತಲ್ಲದ ಮಾತೇ ಇಲ್ಲ. ಏನಂತ?
ಅಕ್ಕಗ ಮೊದಲ ಲೈನ್ ಹಾಕ್ತಾರೆ, ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ತಂಗಿ ಕ್ಯಾಚ್ ಮಾಡಿರ್ತೀವಿ ನಾವ್ ಅಲ್ಲಿ. ಅಲ್ಲೇ ಮನಸಾರೆ ಲವ್ ಮಾಡಕ್ಕೆ ಎಷ್ಟ್ ಮಂದಿ ಲಗ್ನ ಆಗ್ಯಾರ ಹೇಳೋಣ. ಇಲ್ಲಿ ಇಷ್ಟು ಮಂದಿ ಬಂದಿರಿ, ಎಲ್ಲರೂ ನೊಂದ ಪ್ರೇಮಿಗಳು ಬಾಳ ಬಂದಿದಿರಿ ಇಲ್ಲಿ. ನೂರಕ್ಕೂ ನೂರು ಒಬ್ಬಕ್ಕೆ ನನ್ನ ಸರ್ವಸ್ವ ಅಂತ ಲವ್ ಮಾಡಿದಾರೆ. ಎಷ್ಟು ಮಂದಿ ಲವ್ ಸಕ್ಸಸ್ ಆಗ್ಯಾವ? ಯಾರು ಆಗಿಲ್ಲ. ಹೇಳೋದು ಒಂದ ಮಾತಿವ್ರು ಲಾಸ್ಟಿಗೆ ಬಂದ ನಮ್ಮ ಪ್ಯಾಡಂದ ನಿನಗ ನನಗೆ ಚಲೋ ಹುಡುಗಿ ಸಿಗುತ್ತಾಳ.
ಹೌದಾ?
ಏ ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನ ಹಿಂದೆ ಎದಕ್ ಬರ್ತಿದ್ದೆ ಕಿಸಬಾಯಿನ
ಅದು ನಮ್ ತ್ಯಾಗ, ಅದು ತ್ಯಾಗ. ನಮ್ ತಂದೆ ತಾಯಿ ಮಾತು ಏನ್ ಹೇಳ್ತಾರ ಅದಕ್ಕೆ ನಾವು
ಬೇಕಾದಾಗ ಮಾವ. ಇಷ್ಟ ಜೀವನ
ಈಗ ಹೆಂಗಂತ ಕೇಳಿದ್ ಗೊತ್ತಾ ಗೊತ್ತಾ ಇಲ್ಲಿ ಈಗಿನ ಹೆಣ್ಮಕ್ಳು ರಾಜಕೀಯ ರಾಜಕೀಯ, ಗಂಡ ಮಕ್ಳದ್ ಏನಿಲ್ಲ ಇವಾಗ, ಎಲ್ಲ ಟುಸ್ ಪಟಾಕಿ.
ಈಕೆ ತುಂಬೆ ಬಂದೈತಿ ಇವತ್ತ.
ಹೌದು.
ನಾನು ಬ್ಯಾಡ ಗೊಳಸಂಗಿ ತಂಡಿ ಬಾಳ ಐತಿ, ಮಾತಾಡೋದು ಬ್ಯಾಡ.